ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಅಣ್ಣತಮ್ಮನ ನಡುವಿನ ಮನೆ ವಿವಾದಕ್ಕೆ ಮನೆ ಧ್ವಂಸ ಬೀದಿಪಾಲಾದ ಶಿವರುದ್ರಯ್ಯ. ಮಂಡ್ಯ: ಸಹೋದರನೊಂದಿಗೆ ಜಮೀನು, ಮನೆಗಳ ವಿಚಾರದಲ್ಲಿ ವಿವಾದ ಕಲಹಗಳಿದ್ದು, ಪ್ರಕರಣ ನ್ಯಾಯಾಲಯದಲ್ಲಿ ಇರುವಾಗಲೇ ಕಾನೂನು ಬಾಹಿರವಾಗಿ ಮನೆ ನೆಲಸಮ ಮಾಡಿ, ನಮ್ಮನ್ನು ಬೀದಿ ಪಾಲು ಮಾಡಲಾಗಿದೆ ಎಂದು ಕಾಡುಕೊತ್ತನಹಳ್ಳಿ ಗ್ರಾಮದ ನೊಂದ ಶಿವರುದ್ರಯ್ಯ ಎಸ್ ಅಳಲು ತೋಡಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹೋದರ ಸಿ.ಎಸ್. ಕಾಂತರಾಜ್ ನನ್ನ ಪ್ರತಿವಾದಿಯಾಗಿದ್ದು, ಮಾರ್ಚ್ ತಿಂಗಳ 04ರಂದು ವಿಚಾರಣೆಯಿದ್ದರು. ಫೆಬ್ರವರಿ 3ರಂದು ಸಿ.ಎಸ್. ಕಾಂತರಾಜ್ ಸೇರಿದಂತೆ 10ರಿಂದ 15 ಮಂದಿ ಏಕಾಏಕಿ ಮನೆಗೆ ನುಗ್ಗಿ ದಾಂಧಲೆ ನಡೆಸಿ ಮನೆಯಲ್ಲಿದ್ದ ವಸ್ತುಗಳನ್ನು ಎಸೆದು, ನನ್ನ ಮಡದಿ ಹಾಗೂ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಗೋಷ್ಠಿಯಲ್ಲಿ ಮಡದಿ ಇಂದ್ರಮ್ಮ, ಲೋಕೇಶ್, ಬೊಮ್ಮಯ್ಯ, ಮಹೇಶ್, ಚೌಡಯ್ಯ, ವಕೀಲ ರಾಮಯ್ಯ ಇದ್ದರು.
ಜಮೀನಿನ ಬಗ್ಗೆ ಕೇಸ್ ನಡೀತಾ ಇದೆ. ಆದರೂ ಕೂಡ ನಮಗೆ ಪಂಚಾಯಿತಿಯವರೇ ಆಗಲಿ, ಬೇರೆಯವರೇ ಆಗಲಿ, ನಮಗೆ ಏನೂ ಅವಕಾಶ ಕೊಟ್ಟಿಲ್ಲ. ಹುಟ್ಟ ಬೆಳೆ ಆ ಮನೇಲಿ ಇರ್ತಕ್ಕಂಥವನೇ ನಾನೇ. ಡಾಕ್ಟರ್ ಸಿ.ಎಸ್. ಕಾಂತರಾಜರು ಬೆಂಗಳೂರಲ್ಲಿದ್ದಾನೆ, ಮನೆಗಳಿದೆ. ಕೆ.ಎಸ್. ಆನಂದ್ ಅಂತ ಒಬ್ಬಿದ್ದಾನೆ, ಅವನು ಇಂಜಿನಿಯರ್ ಆಗಿದ್ದಾನೆ, ತುಂಬ ಆಸ್ತಿ ಇದೆ ಅವನಿಗೆ. ನಮಗೆ ನನ್ನ ಹೆಸರಲ್ಲಿ ಯಾವ ಜಮೀನು ವಾಟ ಇಲ್ಲ. ನಮ್ಮ ಕೆ ಗೋಪಾಲಸ್ವಾಮಿ ನಮ್ಮ ಹಿರಿಯಣ್ಣ, ಅವನ ಹೆಸರಲ್ಲೇ ಇದೆ ಎಲ್ಲ ಮನೆ ಮಠ ಜಮೀನೆಲ್ಲ. ಇದೊಂದು ಮಾತ್ರ ಫೋರ್ಜರಿ ಮಾಡ್ಕೊಂಡು ಅವನ ಹೆಸರಿಗೆ ಖಾತೆ ವಗೈರೆ ಮಾಡಿಸ್ಕೊಂಡು ನನ್ನ ಹೆಸರಲ್ಲಿ ಇರ್ತಕ್ಕಂಥ ಮನೆಯಲ್ಲೂ ಕಂದಾಯ ಕಟ್ಟಿರೋ ನಾನು, ನೀರು ಬಿಲ್ಲು, ಕರೆಂಟು ಬಿಲ್ಲು ಪ್ರತಿಯೊಂದು ನನ್ನ ಹೆಸರಲ್ಲೇ ಇದೆ ಸ್ವಾಮಿ. ಅದಕ್ಕೋಸ್ಕರ ನಮ್ಮನ್ನು ಹೇಳ್ದೆ ಕೇಳ್ದೇ ಬಂದು ಗುಂಡಾಗಿರಿಯಿಂದ ಎಲ್ಲರನ್ನೂ ಕರ್ಕೊಬಂದ್ಬಿಟ್ಟು 25 ಸೀಟು ನನ್ನ ಹೆಂಡ್ತಿನ ಕಟ್ಟಾಕಿ ಬಲವಂತ ಮೇಲೆ ಸಾಮಾನು ತಕ್ಕೋಕ್ಕೂ ನನ್ನನ್ನು ಅವಕಾಶ ಕೊಟ್ಟಿಲ್ಲ. ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟ್ರು ಬಂದು ನನ್ನನ್ನು ನನ್ನ ಹೆಂಡ್ತಿನೂ ಒದ್ದು ಹೊರಗಾಕ್ರು. ನಿಮ್ಮಲ್ಲಿ ಏನಿದೆ ಅಂದ್ರು ನನ್ನಲ್ಲಿ ಇದೇ ಕೋರ್ಟ್ ಕೇಸು ತಕ್ಕ ನನಗೆ ತಕ್ಕಂದು ಕೊಡೋಕ್ಕೂ ಅವಕಾಶ ಕೊಟ್ಟಿಲ್ಲ ಅವರು. ಒದ್ದು ನನ್ನನ್ನು ಎಳೆದು ಈಚೆಗೆ ಹಾಕ್ಬಿಟ್ಟು ನನ್ನನ್ನು ಹೆಂಡ್ತಿನೂ ತೆಬ್ಬಿ ಕಟ್ಟಾಕ್ಸ್ಬಿಟ್ಟು ಮನೆ ಸಾಮಾನೆಲ್ಲ ನುಚ್ಚು ನೂರು ಮಾಡಿ 1.5 ಕೋಟಿ ರೂಪಾಯಿನ, 2 ಕೋಟಿ ರೂಪಾಯಿನ ಸಾಮಾನು, ಮನೆ ಮಠ, ಬಟ್ಟೆ ಬರೀ ಏನೂ ಇಲ್ಲ ನಮಗೆ. ಊಟಕ್ಕೆ ಅಕ್ಕಿ ರಾಗಿನೂ ಇಲ್ಲ, ಮನಿಕೋಕೆ ಸ್ಥಳ ಇಲ್ಲ ನಮಗೆ. ಸ್ವಾಮಿ, ನಮಗೆ ಭಾರಿ ಅನ್ಯಾಯ ಆಗಿದೆ. ನಮಗೆ ಬಟ್ಟೆ ಬರೀ ದುಡ್ಡು, ಅಕ್ಕಿ ಮೂಟೆ ಎಲ್ಲ ಒಡವೆನು. ನನಗೆ ಮಗಳದು ನಮ್ಮ ಬೇರೆ ಕಡೆಯವರೆಲ್ಲ ಮದುವೆಗೆ ಹಣ ಕೊಟ್ಟಿದ್ರು, ಚಿಂತೊಡವೆ ಕೊಟ್ಟಿದ್ರು, ಪ್ರತಿಯೊಂದು ತಗೋಕೆ ಅವಕಾಶ ಕೊಟ್ಟಿಲ್ಲ. ಅಲ್ಲಿರ್ತಕ್ಕಂಥ ಸಾಮಾನು ವಸ್ತು ವರ್ಗನೆಲ್ಲ ಒಡೆದು ಕೆಚ್ಚಿ 25 ಆಳು ಕರ್ಕೊಂಡ್ಬಂದು ಸ್ವಾಮಿ ಒಳಗೆ ಒಳಗೆ ಬಿಸಾಕಿಸಿದ್ದಾರೆ. ನಮ್ಗೆ ಅವಕಾಶನೇ ಕೊಟ್ಟಿಲ್ಲ. ತಮ್ಮಲ್ಲಿ ಕೇಳ್ಕೊಂಡು ಏನಪ್ಪ ಅಂದರೆ ನನ್ನಲ್ಲಿ ಯಾವುದೂ ಇಲ್ಲ, ನನಗೆ ಬಡವ ರೈತರ ಮಗ, ಯಾವುದು ನಮಗೆ ಇದಿಲ್ಲ ಸ್ವಾಮಿ. ನನಗೆ ನ್ಯಾಯ ದೊರಕಿಸಿ ಎಲ್ಲನೂ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಎಲ್ಲನೂ ಕೇಳ್ಕೊತಾ ಇದ್ದೀನಿ. ಇಷ್ಟು ಮಾತ್ರ ಹೇಳ್ತೀನಿ ಸ್ವಾಮಿ. ನನ್ನಲ್ಲಿ ಕೇಳ್ಕೊಂಡು ಈ ಥರ ಮಾತಾಡ್ತಾ ಇದ್ದೀನಿ ಸ್ವಾಮಿ, ದಯವಿಟ್ಟು.
ಈಗ
ಅಣ್ಣ ಸ್ವಾಮಿ.